ಚಕ್ರವ್ಯೂಹ, ಇದು ಚಕ್ರವ್ಯೂಹ.
ಚಕ್ರವ್ಯೂಹ ಅಂತ ಒಂದು ಪಿಕ್ಚರ್ ತಗೊಂಡ್ರು. ಅಂಬರೀಷ್ ಹೀರೋ, ಅಂಬಿಕಾ ಹೀರೋಯಿನ್ ಆಗಿ, ವೀರಸ್ವಾಮಿ ಅವ್ರ ಪ್ರೊಡ್ಯೂಸರು, ಕೋ ಪ್ರೊಡ್ಯೂಸರ್ ರವಿಚಂದ್ರ. ಆ ಕಾಲದಲ್ಲಿ ರವಿಚಂದ್ರ ಏನೋ ದುಡ್ಡಿನ ವಿಚಾರ ಸ್ವಲ್ಪ ದೌಲತ್ತಾಗಿ ಬೇರೆ ಮಾತಾಡಿದ್ರು ಅಣ್ಣವ್ರು ಅವಾಗ. ಅದೊಂದು ಶಾರ್ಟ್ ಮಾಡಿದೆ, ಟೇಕ್ ಓಕೆ ಆಗೋಯ್ತು, ಚಪ್ಪಾಳೆ ಬಿತ್ತು. ಚೇರೆ ಕೊಡ್ದಿದ್ದವ್ರು ಚೇರ್ ಕೊಟ್ರು, ಸಿಗರೇಟ್ ಕೊಡ್ದಿದ್ದವ್ರು ಸಿಗರೇಟ್ ಕೊಟ್ರು. ನಾಲ್ಕೈದು ಪಿಕ್ಚರ್ ಅಲ್ಲೇ ಬುಕ್ ಆದೆ. ಊಟ ತಿಂಡಿ ಬೇರೆಯವ್ರಿಗೆ ಟ್ರೀಟ್ ಮಾಡ್ದಂಗೆ ನಮ್ಮನ್ನು ಮಾಡದೇ ಇದ್ರೆ ಶೋಷಣೆಗೊಳಗಾದ್ರೆ ವಿಕ್ಕಿತಾಕ್ ಬಂದ್ಬಿಡ್ತಿದ್ದೆ ನಾನು.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಆಹಾ.
ಫಾರಿನ್ಗೇನು, ಎಲ್ಲಿಗೆ ಬೇಕಾದ್ರೂ ಕಳಿಸೋಣ ಬಿಡು.
ಈ ಸಿನಿಮಾ ಹೇಗೆ ಸಿಕ್ತು ನಿಮಗೆ?
ಮುಖ್ಯಮಂತ್ರಿ ಆದಮೇಲೆ ಚಕ್ರವ್ಯೂಹ ಅಂತ ಒಂದು ಪಿಕ್ಚರ್ ಮಾಡಬೇಕಾಯ್ತು.
ಹೇಗೆ?
ಅಷ್ಟೊತ್ತಿಗೆ ಒಂದು ನಾಲ್ಕೈದು ಪಿಕ್ಚರ್ ಇದನ್ನು ಮಾಡಿದ್ದೆ. ಬೆಂಕಿ, ಪಣಿಯಮ್ಮ, ಸಿಂಹಾಸನ ಅಂತ ಈ ಆಫ್ ಬಿಟ್ ಮೂವಿಗಳು.
ಹ್ಞೂ
ಅದರಲ್ಲೇನು ಕ್ಲಿಕ್ ಆಗಿರಲಿಲ್ಲ, ಸುಮ್ಮನೆ ಪಾತ್ರ ಪ್ರೇಮ ಕಾರಂತರು.
ಪಣಿಯಮ್ಮ ಪ್ರೇಮ ಕಾರಂತ ನಿಮ್ಮ ನಾಟಕಕ್ಕೆ ವಿವಾದ ಮಾಡಿದವರು.
ಅದೇ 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 ಆ ನಾಟಕದಲ್ಲಿ, ಆ ಸಿನಿಮಾದಲ್ಲೂ ಪಾತ್ರ ರನ್ನರ್ ರೋಲ್, ಭಾಳ ಒಳ್ಳೆ ರೋಲನ್ನೇ. ಅವೆಲ್ಲ ಅವಾರ್ಡ್ಗಳಿಗೋಸ್ಕರವೇ ನಾಡ್ದಂಗಿತ್ತು. ರಾ ಬರಗೂರು ರಾಮಚಂದ್ರಪ್ಪನವ್ರದ್ದು, ಸಿ ಆರ್ ಸಿಂಹ ಮಾಡಿದ್ದು, ಆಮೇಲೆ ಇದು ಮಾಡಿದ್ದು, ಇದೆಲ್ಲ. ಚಕ್ರವ್ಯೂಹ ಅಂತ ಒಂದು ಪಿಕ್ಚರ್ ತೊಗೊಂಡ್ರು. ಅಂಬರೀಷ್ ಹೀರೋ, ಅಂಬಿಕಾ ಹೀರೋಯಿನ್ ಆಗಿ ಪೊಲಿಟಿಕಲ್ ಡ್ರಾಮಾ ಅದು, ಯಾವುದು ಚಕ್ರವ್ಯೂಹ. ವೀರಸ್ವಾಮಿ ಅವ್ರ ಪ್ರೊಡ್ಯೂಸರು, ಕೋ ಪ್ರೊಡ್ಯೂಸರ್ ರವಿಚಂದ್ರ ಆ ಕಾಲದಲ್ಲಿ. ನಾನು ಹೇಳ್ತಿರೋದು ಎಂಬತ್ತ ಎರಡರಲ್ಲಿ. ಆ ಟೈಮ್ನಲ್ಲಿ ಅದರಲ್ಲಿ ಒಂದು ಮೇಯ್ನ್ ವಿಲ್ಲನ್ನು, ಫೈಟಿಂಗ್ ವಿಲ್ಲನ್ ಅಲ್ಲ, ಡೈಲಾಗ್ ಓರಿಯೆಂಟೆಡ್ ವಿಲ್ಲನ್ ಅವನು. ಪಾರ್ಟಿ ಅಧ್ಯಕ್ಷ ಎಷ್ಟು ಅನಾಹುತ ಮಾಡ್ತಾನೆ ರಾಜಕಾರಣದಲ್ಲಿ ಅಂತಕ್ಕಂಥ ರೋಲು. ಅದರ ವಿರುದ್ಧವಾಗಿ ಅಂಬರೀಷ್ ಹೋರಾಡ್ತಕ್ಕಂಥದ್ದು ಪೊಲೀಸ್ ಆಫೀಸರ್ ಆಗಿ. ಅದಕ್ಕೆ ಉದಯ್ ಕುಮಾರು, ಜಿ ವಿ ಅಯ್ಯರು, ಇನ್ನೂ ಯಾರ್ಯಾರನ್ನೋ ಹುಡುಕಿ ಗೊತ್ತು, ಭಾಳ ಪಾಪ್ಯುಲರ್ ಇರೋರನ್ನ ಹಾಕೊಂಡ್ರೆ ಸಕ್ಸಸ್ ಆಗಲ್ಲ ಅಂತ ಏನೋ ತೀರ್ಮಾನಕ್ಕೆ ಬಂದು ಹೊಸೊಬ್ರನ್ನ ಹಾಕೋಣ ಅಂದಾಗ ಸಡನ್ನಾಗಿ ನನ್ನ ಮುಖ್ಯಮಂತ್ರಿ ನಾಟಕ ನೋಡಿದ್ದು ಯಾರೋ ಒಬ್ಬರು ಅವ್ರಿಗೆ ಹೋಗಿ ಹೇಳಿದ್ದಾರೆ. ಅವರು ಅದನ್ನು ಹುಡುಕೊಂಡು ಬಂದು ನಾಟಕ ನೋಡೋಕ್ಕೆ ಬಂದು ಆ ರೋಲ್ನ, ಅವ ನನಗೆ ಮೂವತ್ತು ವರ್ಷ ಅಂತ ಕಾಣಿಸುತ್ತೆ ಅವ್ರು ಬಂದಾಗ, ಆ ಆ ನಾಟಕನ ಹಾಕಿಸ್ಕೊಂಡ್ರು, ನೋಡಬೇಕು ನಾವು ಅಂತ ಅಂದ್ಬಿಟ್ಟು ಪಾತ್ರ ಕೊಡೋಕ್ಕೆ. ನನಗೆ ಗೊತ್ತಿಲ್ಲ, ರಾಜೇಂದ್ರ ಬಾಬು
ಹಾಲುಂಡ ತಗೋ ಹಾಲುಂಡ ತಗೋ ಡೈರೆಕ್ಟರ್.
ಅವರ ಅವ್ರು ನನ್ನ ಕ್ಲಾಸ್ಮೇಟ್ ಅಲ್ವಾ ಎಲ್ ಎಲ್ ಬಿಲಿ, ಅವನು ಅವಲ್ಲ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದ ಸೋಮಶೇಖರ್ ಜೊತೆಯಲ್ಲಿ.
ಹಾಂ, ವಿ ಸೋಮಶೇಖರ್ಗೆ.
ಸರ್ ಇಂಥವನೊಬ್ಬ ಇದ್ದಾನೆ ಮುಖ್ಯಮಂತ್ರಿ ಚಂದ್ರ ಅಂತ, ಹುಡುಗನೇ, ಅರವತ್ತು ವರ್ಷದವನಲ್ಲ ಅವನು, ಪಾತ್ರ ಏ ಅರವತ್ತು ವರ್ಷದವನು ಅಲ್ಲದೆ ಇದ್ರೆ ಫಿಸಿಕಲಿ ಫಿಟ್ ಆಗಲ್ವಲ್ರಿ, ಇಪ್ಪತ್ತೊಂಬತ್ತು ಮೂವತ್ತು ವರ್ಷದವನು ಹೆಂಗ್ರಿ ಮಾಡಿಸ್ತೀರಾ ಅಂತ ಅಂದಾರೆ. ಸರ್ ಅವ್ನು ನಾಟಕ ಮಾಡ್ತಾನೆ ಮುಖ್ಯಮಂತ್ರಿ, ನೋಡಿ ಅದರಲ್ಲಿ ಇಷ್ಟ ಆದರೆ ತಗೊಳ್ಳಿ ಅಂತ ಹೇಳವ್ರೆ. ಆಗ ಮಲ್ಲೇಶ್ವರದಲ್ಲೆಲ್ಲೋ ಶೋ ಇತ್ತು. ಆಗ ವೀರಸ್ವಾಮಿಯವರು, ಅವರು, ಆ ಡೈರೆಕ್ಟರ್ ಯಾರೋ ಸುಂದರರು ಅಲ್ಲ ಇವರು ಸೋಮಶೇಖರ್, ಎಲ್ಲರೂ ಒಂದು ಹತ್ತು ಜನ ಇದೇ ಥರ ನರಸಿಂಹನವ್ರು ಬಂದು ಹೋದ್ರು ನಾಟಕನೆಲ್ಲ. ಹಂಗೆ ಬಂದು ಅಲ್ಲಿ ನೋಡ್ಕೊಂಡು ಹೋಗಿ ನೋಡ್ಕೊಂಡು ಹೋದ ತಕ್ಷಣ ಡೈರೆಕ್ಟರ್ ಹೇಳಿದ್ದಾರೆ, ಎಸ್ ಎಸ್ ಫಿಸಿಕ್ ಅವನು ಫಿಸಿಕಲ್ಲಿ ಫಿಟ್ ಇಗ್ತಾನೆ, ಮೇಕಪ್ ಮಾಡಿಬಿಟ್ರೆ ಏಜ್ ಬರುತ್ತೆ ಅಂತಂದ್ರೆಲ್ಲ ಅದ್ಭುತವಾದ ನಾಟಕ ಮಾಡ್ಬೋದು. ವೀರಸ್ವಾಮಿ ಅವ್ರಿಗೆ ಹಂಗೂ ಚಿಕ್ಕ ವಯಸ್ಸಲ್ಲಪ್ಪ ಏನು ಮಾಡೋದು ಅಂತ ಎಲ್ಲ ಕೇಳಿದ್ರೆ ಅವರೆಲ್ಲರೂ ಫೈನಲಾಗಿ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಕರೆದು ಅದು ಮಾಡಲ್ಲ ಅಂತ ನಾನು ಹಿಂಗೆ ಇಪ್ಪತ್ತು ದಿವಸ ಮೂವತ್ತು ದಿವಸ ರಜೆ ಹಾಕೋಕ್ಕಾಗಲ್ಲ, ವರ್ಷದ ಕುಳ್ಗೆ ಹೋಗಲಿ ವರ್ಷದ ಕುಳ್ ಕಳ್ಕೊಳ್ಳ, ವರ್ಷದ ಕುಳ್ಗೆ ಹೋಗಿ ವರ್ಷದ ಕುಳ್ ಕಳ್ಕೊಳ್ಳ ಅಂತ ಥರದಲ್ಲೆಲ್ಲ ಗಲಾಟೆ ಮಾಡಿ.
ಯಾಕಂದ್ರೆ Job, clerk job.
Clerk job ಹ್ಞೂ ಅದು ಹೋಗ್ಬಿಟ್ರೆ ಇದು ಮೊದಲೇ ಒದ್ದಾಡ್ತಾ ಇದ್ದೀನಿ ನಾನು ಅಂತ ಅಂದ್ಬಿಟ್ಟು.
ಹ್ಞೂ
ಇನ್ನು ಸಿನಿಮಾ ಕ್ಲಿಕ್ ಆಗಿಲ್ಲ ನನಗಿನ್ನು, ಇದೇ ಫಸ್ಟ್ ಇವಾಗ ಕಮರ್ಷಿಯಲ್ ಸಿಗ್ತಿರೋದು. ರವಿಚಂದ್ರ ಏನೋ ದುಡ್ಡಿನ ವಿಚಾರ ಸ್ವಲ್ಪ ದೌಲತ್ತಾಗಿ ಬೇರೆ ಮಾತಾಡಿದ್ರು ಅಣ್ಣವ್ರು ಅವಾಗ.
ಹ್ಞೂ ಹ್ಞೂ
ಅವ್ರು ಚೆನ್ನಾಗಿದ್ರು ಅನುಕೂಲವಾಗಿ, ಪ್ರೀತಿನೇ ಪಾಪ ಮನುಷ್ಯ. ಇವತ್ತಿನವರೆಗೂ ಆಮೇಲೆ ಬೇಕಾದಷ್ಟು ಪಿಕ್ಚರ್ ಮಾಡಿಸಿದ್ರು.
ಹ್ಞೂ
ಏ ದುಡ್ಡಿಂದೆಲ್ಲ ಮಾತಾಡಿ ನಾವು ಎಷ್ಟು ಕೊಡ್ತೀವಿ ಅಷ್ಟು ಇಸ್ಕೋಬೇಕು ಈ ಥರದ್ದು. ನಾನು ಯಾಕೆ ಮಾಡಲಿ, ಹೋಗ್ರಿ ಯಾರ ಕೆಲನ ಮಾಡಿಸ್ಕೊಳ್ಳಿ, ನನಗೆ ದುಡ್ಡು ಬರ್ತಾಯಿದೆ ತಿಂಗಳಿಗೆ ಇಷ್ಟು ಅಂತ. ಅವ್ರ ತಂದೆಯವ್ರ ಜೊತೆ ತಿರುಗಿ ಚರ್ಚೆಯಾಗಿ ಎಷ್ಟು ಬರ್ತಾಯಿದ್ದೀನಿ ದುಡ್ಡು ಅಂದ್ರೆ, ನಾ ಅಷ್ಟೊತ್ತಿಗೆ ನಾನ್ನೂರು ರೂಪಾಯಿ ಇನ್ಫ್ಲೂ ಇದಾಗಿದ್ದು ಪ್ರಮೋಷನ್ನಾಗಿ ಸಂಬಳ.
ತಿಂಗಳ ಸಂಬಳ
ಅದ್ರ ಹತ್ರ ಅಷ್ಟು ಕೊಡ್ತೀನಿ ಬರ್ತೀಯಾ ಅನ್ನೋ ಥರ ಅವ್ರ ಪಾಪ ಹೇಳಿದ್ರು. ಲೆಕ್ಕ ಹಾಕೊಂಡು ನಾಲ್ಕು ಸಾವಿರ ರೂಪಾಯಿ ಕೊಟ್ಬಿಡ್ತಾರಲ್ಲಪ್ಪ ಏನು ಕತೆ, ಬಟ್ ಆದರೂ ಕೂಡ ಹೆಂಗೆ ಅದಾದಮೇಲೆ ಏನು ನನ್ನ ಕತೆ ಅಂತ ಎಲ್ಲ ಹೇಳಿದ್ಮೇಲೆ ಅವರೆಲ್ಲ ಒಪ್ಪಿಸಿ, ಇದು ಇಪ್ಪತ್ತು ದಿವಸನೂ ಬೇಕಾಗಲ್ಲ ಮಾಡು, ಕ್ಲಿಕ್ ಆಗ್ತೀನಿ, ನೀನು ಆಫೀಸ್ಗೆ ಕೆಲ್ಸಕ್ಕೆ ಹೋಗಲ್ಲ ಇದು ಮಾಡಿದ ಮೇಲೆ ರೋಲು ನಮಗೆ ಗೊತ್ತಿದೆ, ಬಟ್ ನೀನು ಮಾಡು ಹೆದರ್ಕೋಬೇಡ ಅಂತ ಪ್ರೀತಿಸಿ ಎಲ್ಲರೂ ಕರ್ಕೊಂಡೋಗಿ ಮಾಡಿಸಿದ್ದದು. ಹಂಗೆ ಅದನ್ನು ಮಾಡ್ದು. ಅದು ಫಸ್ಟ್ ಶಾಟೇ ಒಂದು ಇನ್ನೂರೈವತ್ತು ಅಡಿದು ಒಂದು ಶಾಟ್ ಇಟ್ಬಿಟ್ರು, ಡೈಲಾಗ್ ಓರಿಯೆಂಟೆಡ್. ಅಲ್ಲಿ ಅಂಬರೀಷು, ತೂಗುದೀಪ ಶ್ರೀನಿವಾಸು, ವಜ್ರಮುನಿ, ಅಂಬಿಕಾ, ಬ್ರಹ್ಮಾವರ್, ಕೃಷ್ಣಗೌಡರು, ಇನ್ಯಾರೋ ಆರ್ಟಿಸ್ಟ್ಗಳೆಲ್ಲ ಇದ್ದರು. ಒಂದೇ ಶಾಟು, ಪಾರ್ಟಿ ಪ್ರೆಸಿಡೆಂಟ್ ಮಾತಾಡ್ಕೊಂಡು ಇನ್ನೂರ ಎಪ್ಪತ್ತಡಿ ಅದೊಂದು ಶಾಟ್ ಮಾಡಿದೆ.
one take
One take take okay ಆಗೋಯ್ತು. ಚಪ್ಪಾಳೆ ಬಿತ್ತು. ಚೇರೇ ಕೊಡ್ದಿದ್ದವ್ರು ಚೇರ್ ಕೊಟ್ಟರು, ಸಿಗರೇಟ್ ಕೊಡ್ದಿದ್ದವ್ರು ಸಿಗರೇಟ್ ಕೊಟ್ಟರು. ನಾಲ್ಕೈದು ಪಿಕ್ಚರ್ ಅಲ್ಲೇ ಬುಕ್ ಆದೆ. ವೀರಸ್ವಾಮಿಯವರು ಬುಕ್ ಮಾಡಿದ್ರು, ನನಗೆ ಬೇಕು ನನಗೆ ಬೇಕು ಅಂತಿದ್ರು. ನನ್ನ ಹೇಳಿದ್ರು, ನೀನು ಒಪ್ಕೊಬೇಡ ನಾನು ಮಾಡ್ತೀನಿ ಅಂತೇಳಿ. ಒಂದು ನಾಲ್ಕು ಸಾವಿರ, ಒಂದು ಎಂಟು ಸಾವಿರ, ಒಂದು ಹನ್ನೆರಡು ಸಾವಿರ, ಒಂದು ಹದಿನೈದು ಸಾವಿರ ಅಂತ ಒಪ್ಪಿಸಿ ಆ ಸೇಮ್ ಡೇನೇ ಇಪ್ಪತ್ತು ಸಾವಿರದ ಆರ್ಟಿಸ್ಟ್ ಆಗ್ಬಿಟ್ಟೆ ನಾನು ಆ ಕಾಲದಲ್ಲಿ.
eighty three eighty two April.
Eighty two maybe
ನನ್ ಮಗನ್ ಸಮಾನಪ್ಪ. ಮುಚ್ಚ ಬಾಯ್ ಮುದಿ ಮಸಳೆ.
eighty three ಮದುವೆ. ಅಯ್ಯ ಲವ್ ಕತೆ, ಉಪ್ಪು ಕಾಪಿ ಕೊಡ್ಸೋಕ್ಕೆ ಕಾಸಿರಲಿಲ್ಲ ನಮಗೆ, ಕಾಪಿ ಕೊಡ್ಸೋಕ್ಕೆ ಕಾಸಿರಲಿಲ್ಲ.
ಕಲಾವಿದರು ಸ್ವಲ್ಪ ಲವ್ ಇರ್ತಾರೆ.
ಅದೇ ಹೇಳಿ ಲಾ ಕಾಲೇಜ್ನವರೆಲ್ಲ ದುಡ್ಡು ಹಾಕೊಂಡು ನನ್ಗೆ ಗೆಲ್ಸಿದ್ರು ಅಂತ ಹೇಳಿಲ್ವ. ಅದು ಅರೇಂಜ್ಡ್ ಮ್ಯಾರೇಜ್. ನನ್ನ ಅಕ್ಕ ತಂಗಿದ್ರದ್ದೆಲ್ಲ ಮದುವೆ ಆದಮೇಲೆ
ಎಷ್ಟು ಜನ ಇವಾಗ ಅಣ್ಣ ತಮ್ಮಂದ್ರ ತಂಗಿ?
ನಾಲ್ಕು, ಅದು ಅಧಿಕೃತವಾಗಿ ನಾಲ್ಕು ಜನ ಅಕ್ಕ ತಂಗಿದಿರು. ನಮ್ಮ ಮನೆ ಎದುರುಗಡೆ ಬದುಕ್ತಿದ್ದಂಥವ್ರೊಬ್ಬರು ಬಡವ್ರ ಮನೆ ಮಗಳು ನಮ್ಮ ಮನೆಯಲ್ಲೇ ಬೆಳೆದಿದ್ದರಿಂದ ಅವರು ನಮ್ಮ ಅಕ್ಕನ ಥರನೇ ನೋಡ್ಕೋತಿದ್ದು. ಒಟ್ಟು ಐದು ಜನ ಇವರು ಅಕ್ಕ ತಂಗಿಯರು, ನಾನೊಬ್ಬನೇ
ಹ್ಞೂ ಒಬ್ಬರೇ ಗಂಡು ಮಗ.
ಒಬ್ಬನೇ ಗಂಡು ಮಗ. ಆಮೇಲೆ ಅವ್ರದ್ದೆಲ್ಲ ಮದುವೆ ಆಗತ್ತಕ್ಕೆ ಕಾಯಬೇಕು ಅಂತ ನಾನು ಡಿಸಿಪ್ಲಿನಾಗಿ, ಕಷ್ಟನಲ್ಲ ಅದು, ಹಂಗಾಗಿ ಕೊನೆಗೆ ಬಲವಂತ ಮಾಡಿ ಮದುವೆ ಮಾಡಿ, ನೀವು ಹುಡುಕ್ ಮಾಡಿ ನನಗೆ ಅಂತಂದರೆ ನಾವು ಎಲ್ಲೂ ನೋಡ್ಕೊಳ್ಳೋ ಸ್ಥಿತಿ ನೋಡ್ತಾ ನಾವು ಲವ್ವಿಗೆ ಬದ್ಧತೆ ಇರಲಿಲ್ಲ. ನಮ್ಮ ಸಮಾಜದ್ದೇ ಯಾವುದು ತುಮಕೂರಿನಲ್ಲಿ ಸಿರಾ ತಾಲೂಕಿನವ್ರು ಹೋಗಿ ಹುಡುಗಿ ಪದ್ಮ ಅಂತ ಮದುವೆ ಮಾಡಿಕೊಂಡೆ. ಆಕೆ ನನಗೂ ಹತ್ತು ವರ್ಷ ಡಿಫರೆನ್ಸು.
ಹ್ಞೂ
ಆದರೂ ಆಕೆ ಬಂದ ಮೇಲೆ ಪ್ರಾಮಾಣಿಕವಾಗಿ ಹೇಳ್ಬೋದು, ನಂಬಿಕೆ ಬೇರೆ ವಿಚಾರ, ಆದರೆ ಬಂದ ಮೇಲೆ ನನ್ನ ಬೆಳವಣಿಗೆನೇ ಬೇರೆ ಥರ ಆರೋಗ್ಯಕರವಾಗಿ ಹೊರಟೋಯ್ತು. ಅಲ್ಲಿವರೆಗೂ ವಾರದನ್ನ ಊಟ ತಿಂಡಿ ಇದೆಲ್ಲ ಮಾಡ್ತಿದ್ದೆ. ಅವ್ರು ಬಂದ ಮೇಲೆ ನಾನು ಸಿನಿಮಾಗೆ ಸೈನ್ ಹಾಕಿದ್ದು ಅಷ್ಟೊಂದು
ಇಪ್ಪತ್ತು ಸಾವಿರದ ಆರ್ಟಿಸ್ಟು.
ಇಪ್ಪತ್ತೈದು ಸಾವಿರ ಇಪ್ಪತ್ತು ಸಾವಿರದ ಆರ್ಟಿಸ್ಟ್ ಆಗ್ಬಿಟ್ಟೆ. ಆಮೇಲೆ ಬ್ಯುಸಿ ಆಗಿಬಿಟ್ಟೆ, ಕೆಲ್ಸಕ್ಕೆ ಹೋಗೋದಿರಲಿ, ಎಂಟತ್ತು ಪಿಕ್ಚರು ಕೈ ಕೈನಲ್ಲಿದ್ದಾವೆ, ಡೇಟ್ಸ್ ಕೊಡೋಕ್ಕಾಗ್ತಿಲ್ಲ, ಮದುವೆ ಮಾಡ್ಕೊಂಡಿದ್ದೀನಿ. ಎಂಬತ್ತು ಈ ಮಧ್ಯದಲ್ಲಿ ಒಂದೂವರೆ ವರ್ಷ ಕಳೀತಿದ್ದಂಗೆ ಎಮ್ ಎಲ್ ಎ ಆಗ್ಬಿಟ್ಟೆ. ಎಂಬತ್ತ್ಮೂರು ಮದುವೆ, ಎಂಬತ್ತೈದು ಎಮ್ ಎಲ್ ಎ, ಒಂದು ಮಗು ಅಷ್ಟೊತ್ತಿಗೆ. ಅಷ್ಟೊತ್ತಿಗೆ ಇಪ್ಪತ್ತೈದು ಪಿಕ್ಚರು ಮೂವತ್ತು ಪಿಕ್ಚರು ಮಾಡ್ಬಿಟ್ಟಿದ್ದೀನಿ ಅಷ್ಟೇ ಅಷ್ಟೇ ಪೀರಿಯಡಲ್ಲಿ.
ಈ ಮೂರು ವರ್ಷದಲ್ಲಿ.
ಕಮರ್ಷಿಯಲ್ ಆಗಿದ್ದ ಪಿಕ್ಚರ್ಗಳು ಎಪ್ಪತ್ತೆಂಟರಿಂದ ಮಾಡಿದ್ದೀನಿ, ನಾಲ್ಕೈದು ಪಿಕ್ಚರ್ ಬೇರೆವು. ಕಮರ್ಷಿಯಲ್ ಪಿಕ್ಚರ್ ಇದೆ ನೇನೆ.
Eighty two
eighty two release ಆಗಿದ್ದು ಏಯ್ಟಿ ತ್ರೀ, ಅದು ಏಯ್ಟಿ ತ್ರೀ ಅಂತ ಕಾಣಿಸುತ್ತೆ ಜೂನಲ್ಲೇನೋ, ಕಪಾಲಿನಲ್ಲಿ ಹೊಡ್ತು ಪಿಕ್ಚರ್ ಅದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಚಕ್ರವ್ಯೂಹ ಬ್ಲಾಕ್ ಬಸ್ಟರ್ ಅದು.
ಅದಾದಮೇಲೆ ಎರಡು ವರ್ಷಕ್ಕೆ ಅನಿರೀಕ್ಷಿತವಾಗಿ ಎಮ್ ಎಲ್ ಎ ಆಗೋದೆ, ಕೆಲಸ ಬಿಟ್ಟೆ. ಬಿಟ್ಟ ಮೇಲೆ ಹಿಂದಕ್ಕೆ ನೋಡಲೇ ಇಲ್ಲ. ಅದು ಮದುವೆ ಆಗಿದ್ದು ಎಂಬತ್ತ್ಮೂರು, ಎಂಬತ್ತ್ಮೂರರಿಂದ ನಾ ಮೂರಂಕಿ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ದುಡ್ಡು ಎಣಿಸ್ತಿದ್ದು ಸಾವಿರಗಟ್ಟಲೆ ಎಣ್ಸೋಕ್ಕೆ ಶುರು ಮಾಡಿದೆ. ನನಗೂ ಬರ್ತಿರಲಿಲ್ಲ ಎಣ್ಸೋಕ್ಕೆ, ನನ್ನ ಹೆಂಡ್ತಿಗೂ ಬರ್ತಿರಲಿಲ್ಲ ಅವಾಗ ಅದನ್ನೆಲ್ಲ. ಅಂದರೆ ಹಂಗೆ ಬೆಳೆದಿದ್ದು ನಾವು. ಆಗ ಎಲ್ಲೋ ಒಂದು ನಾನ್ನೂರು ರೂಪಾಯಿ ಮನೆ ಬಾಡಿಗೆ ಮಾಡ್ಕೊಂಡಿದ್ದೆ ಬೆಂಗಳೂರಿನಲ್ಲಿ. ಅದು ಸಿನಿಮಾ ನಿಲ್ದಕ್ಕೆ ಬರಲೇ ಇಲ್ಲ, ಹೊರಟೋಯ್ತು ಹಂಗೇನೆ. ಟಿ ವಿನೂ ಹಂಗೆ ಹೊರಟೋಯ್ತು, ನಾಟಕಗಳು ಹಂಗೆ ಹೊರಟೋಯ್ತು, ಸಕ್ಸಸ್ ಆಯಿತು. ರಾಜಕಾರಣಿನೂ ಆಗ್ಬಿಟ್ಟು ವಿದೇಶಕ್ಕೆ ಹೋಗಿ ಬಂದೆ, ಕ್ಯಾಬಿನೆಟ್ ರ್ಯಾಂಕಿನ ಪರಿಸ್ಥಿತಿಗೂ ಹೋದೆ, ಪಾರ್ಟಿಗಳು ಚೇಂಜ್ ಮಾಡಿದೆ.
ನೀವು ಒಂದು ರೀತಿ ಸಿನಿಮಾದಲ್ಲಿ ನಿಮ್ಮ ದ್ವೇಷವರೇ ಇಲ್ವೇನಪ್ಪ? ಯಾಕಂದರೆ ಯಾವ ಕೆಲವು ಏನೇನೋ ನೋಡ್ತೀವಿ, ಅಲ್ಲಿ ಮಾತ್ರ ಮಾಡ್ತಿರ್ತಾರೆ, ಇಲ್ಲಿ ಮಾತ್ರ ಮಾಡ್ತಿರ್ತಾರೆ. ನಾವು ನೀವು ನೋಡಿದ್ರೆ ಎಲ್ಲ ಕಡೆ ಸಲ್ಲಿದ್ದೀರಿ, ಸಿನಿಮಾದಲ್ಲೂ ಕೂಡ ಎಲ್ಲ ನಿರ್ದೇಶಕರು.
ಇಲ್ಲ, ಕಾರಣ ಏನಂತಂದರೆ ಅವತ್ತಿನ ಕಾಲಕ್ಕೆ ನಾನಾಗಲಿ, ಉಮಾಶ್ರೀ ಆಗಲಿ, ದೊಡ್ಡಣ್ಣಂಥವ್ರಾಗಲಿ, ಇಂಥವರೆಲ್ಲ ಅನಿವಾರ್ಯವಾಗಿ ಬೇಕಾಗೋ ಥರ ಆಗೋದು ಆ್ಯಕ್ಟ್ರುಗಳು.
ಹ್ಞೂ ಹೇಗೆ?
ಅಂದರೆ ಪಾತ್ರ ಜೀವ ತುಂಬ್ತಾರೆ, ಪಾತ್ರ ಜೀವ ತುಂಬ್ತಾರೆ.
ಹ್ಞೂ
ಆ ಪಾತ್ರಕ್ಕೆ ಇಂಥವರೇ ಬೇಕು ಅಂತ ಹುಡ್ಕೊಳ್ಳೋಕೆ ಶುರು ಮಾಡಿಬಿಟ್ರು.
ಹ್ಞೂ
ಆ ಗುಂಪುಗಾರಿಕೆ ಹೊರಟೋಯ್ತು ನಮ್ಗೆ. ನೋಡಿ, ಸುಮಾರು ವರ್ಷ ನಾವು ರಾಜ್ಕುಮಾರ್ ಪಿಕ್ಚರ್ ಮಾಡೇ ಇಲ್ಲ, ಪಾಪ್ಯುಲರ್ ಆರ್ಟಿಸ್ಟ್ ಆಗಿದ್ದವು.
ಹ್ಞೂ
ಸುಮಾರು ದೊಡ್ಡ ಪಿಕ್ಚರ್ಗಳು ಸಿಗ್ತಾನೆ ಇರಲಿಲ್ಲ, ದೊಡ್ಡ ದೊಡ್ಡ. ಆಮೇಲೆ ರಾಜ್ಕುಮಾರ್ ಪಿಕ್ಚರು ಕರೆದು ಮಾಡಿಸಿದ್ರು, ವಿಷ್ಣುವರ್ಧನ್ ಪಿಕ್ಚರ್ಸ್ ಹೆಚ್ಚಿಗೆ, ಎಲ್ಲ ದೊಡ್ಡ ದೊಡ್ಡ ರೋಲ್ಗಳೇ ಮಾಡಿಸಿದ್ರು ನಮಗೆ.
ಕಚ್ಚೋ ನಾಯಿ ಬೊಗಳಲ್ಲ ಅಂತಾರೆ, ಕೆಟ್ಟ ಮೇಲೆ ಬುದ್ಧಿ ಬಂತು, ಅಟ್ಟ ಮೇಲೆ ಒಲೆ ಉರಿತು ಅಂತಾರೆ.
ಶತ್ರು ಆಗಿರಲಿಲ್ಲ, ಬಟ್ ಭಾಳ ಸಿಟ್ಟಿರೋದು ಎಲ್ರಿಗೂ, ಸಿಕ್ಕಾಪಟ್ಟೆ ಖಡಕ್ ಮನುಷ್ಯ. ಕೈ ಕೊಟ್ಟ ಅಂದ್ರೆ ಕೈ ಕೊಟ್ಬಿಡ್ತಾನೆ ತಪ್ಪು ಮಾಡಿದ್ರೆ ನಾವು ಅಂತ. ಊಟ ತಿಂಡಿ ಬೇರೆಯವ್ರಿಗೆ ಟ್ರೀಟ್ ಮಾಡ್ದಂಗೆ ನಮ್ಮನ್ನು ಮಾಡದೇ ಇದ್ದರೆ, ಶೋಷಣೆಗೊಳಗಾದರೆ ವಿಕ್ಕಿತಾಕಿ ಬಂದ್ಬಿಡ್ತಿದ್ದೆ ನಾನು.
ಓ, ನಿಮ್ಮ ರೌದ್ರ ಮುಖನೂ ತೋರಿಸಿದಿರಿ.
ಅದು ಅದು ಭಾಳ ಇಂಡಸ್ಟ್ರಿಗೆ ಗೊತ್ತಿದೆ. ಅದು ಒಂದು ಕಡಲೆಕಾಯಿ ತಂದು ಕೊಡಲಿಲ್ಲ ಅಂತ ಶೂಟಿಂಗ್ ಬಿಟ್ಟು ಬಂದಿದ್ದೆ ಮಧ್ಯಾಹ್ನ. ಹಾಂ, ಕಡಲೆಕಾಯಿ ಏನಕ್ಕೋ ಸೌತೆಕಾಯಿ ಸೌತೆಕಾಯಿ ಬೆಳಗ್ಗೆಯಿಂದ ನನಗೆ ಅಸಿಡಿಟಿ ಇದೆ, ಸೌತೆಕಾಯಿ ತಂದು ಕೊಡ್ರಪ್ಪ ಅಂತ. ಅದೇನು ದೊಡ್ಡದು ಅದೆಲ್ಲ, ಬೇಕು ಅಂತ ಮಾಡಲಿಲ್ಲ. ಏನೇನೋ ಹೀರೋಗಳಿಗೆ ತಂದು ಕೊಡ್ತಾರೆ, ಹೀರೋಗೆ ತಂದು ನಾವು ಒಂದು ಸೌತೆಕಾಯಿ ತಂದು ಕೊಟ್ರೆ ಕಳ್ಳಿವಲ್ಲ, ಅವರಿಗೆ ದುಡಿತಾ ಇದ್ದೀವಿ ಅಂತ. ಇಲ್ಲ ಸರ್, ಅವ್ನು ಮ್ಯಾನೇಜರ್ ಕೆಲಸ ಕಿತಾಪತಿ, ಅವ್ನು ಇಲ್ಲಿ ಸಿಕ್ಕಲಿಲ್ಲ ಸರ್ ಅಂತ. ಸೋಮೇಶ್ವರ ಟೆಂಪಲ್ ಇದೆಯಲ್ಲ ಆ ಸುತ್ತಮುತ್ತ ಸಿಕ್ಕಲಿಲ್ಲ ಅಂತ ಬಂದು ಆ ಇರು ಅಂತೇಳಿ ಬಿಗ್ ತೆಗೆದು ಇಟ್ಬಿಟ್ಟು ಒಂದು ಟ್ಯಾಕ್ಸಿ ಮಾಡ್ಕೊಂಡು ಮನೆಗೆ ಹೊರಟೋದೆ.
ಅಲ್ಸೋದು
ಅವಾಗೆಲ್ಲ ಇದ್ರ ಫೋನ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಲ್ಯಾಂಡ್ಲೈನ್ ನಾನು ತಗೊಂಡ್ಲೇ ಇಲ್ಲ.
ಲ್ಯಾಂಡ್ಲೈನ್
ಅರ್ಧ ದಿವಸ ಶೂಟಿಂಗ್ಗೆ ಹೊಟ್ಟೋಯ್ತು. ಹೆಚ್ಚು ಕಡಿಮೆ ಒಂದು ಆವತ್ತಿನ ಕಾಲಕ್ಕೆ ಏಳು ಎಂಟು ಸಾವಿರ ರೂಪಾಯಿ ಲಾಸ್ ಆಗಿರುತ್ತೆ ಒಂದು ದಿವಸ ಶೂಟಿಂಗ್, ಅರ್ಧ ದಿವಸ ಹೋದ.
ಅರ್ಧ ಕಾಲ್ ಶೀಟೇ ಹೋಯ್ತಲ್ಲ.
ನಾನು ಕೇಳಿದ ಸೌತೆಕಾಯಿ ಎಷ್ಟದ್ದು?
ಒಂದು ರೂಪಾಯಿ.
ಎಂಟು ರೂಪಾಯಿ ಅಲ್ಲ, ಒಂದು ಎರಡು ರೂಪಾಯಿ ಮೂರು ರೂಪಾಯಿ ತಗೊಂಡದ್ದು. ಸೊ ಇದು ಗೊತ್ತಾಗಲಿ ಅವರಿಗೆ ಅಂತ ಬಂದ್ಬಿಟ್ಟೆ. ಅವ್ರು ಹುಡುಕಾಡು ಬಂದರು, ಯಾಕೆ ಸರ್ ಹಂಗೆ ಹೋಗ್ಬಿಟ್ರೆ ನಮ್ಗೆ ಹೇಳ್ಬೋದಾಯ್ತು ಅಂತ ಪ್ರೊಡ್ಯೂಸರ್. ನೀವು ಅಲ್ಲಿ ಇರಲಿಲ್ವಲ್ಲಪ್ಪ, ನನಗೆ ಅಸಿಡಿಟಿ ಬಂದಾಗ ನೀವು ಇರ್ಬೇಕು ತಾನೆ, ನೀವು ಅಲ್ಲಿ ಇರಲಿಲ್ಲ. ಇದ್ದವನಿಗೆ ಹೇಳಿದೆ ನಾನು, ಸೌತೆಕಾಯಿ ತಂದ್ಕೊಡು ಅಂತ, ಅವ್ನು ತಂದ್ಕೊಡ್ಲಿಲ್ಲ. ದುಡ್ಡು ಕೊಡ್ತೀನಿ ಅಂದರೂ ತಂದ್ಕೊಡ್ಲಿಲ್ಲ. ಅಷ್ಟು ಗಾಣಚಲ್ಲಿ ಅವ್ರನ್ನ ಇಟ್ಕೊಂಡಿದ್ದೀರಾ. ನನಗೆ ರಾಮನಗರದಲ್ಲೋ ಮೈಸೂರಿನಲ್ಲೋ ಸಿಗುತ್ತೆ ಅಂದರು ಅಲ್ಲಿ ಹೋಗಿದ್ದೆ ತರಕ್ಕೆ. ಇಲ್ಲಿ ಸಿಗಲ್ಲ ಅಂದ್ರಲ್ಲ ನಿಮ್ಮವರು, ಅಲ್ಲಿ ಹುಡಿಕೊಂಡು ಹೋಗಿದ್ದೆ. ನಾಳೆನೂ ಅಷ್ಟೇ, ನಾನು ನಾಳೆ ಎಲ್ಲೋ ಒಂದು ಕಡೆ ಇದ್ರ ಕನಕಪುರದಲ್ಲಿ ಸಿಗುತ್ತಂತೆ, ಅಲ್ಲಿ ಹೋಗಿ ತಗೊಂಬರ್ತೀನಿ, ಬಂದಮೇಲೆ ಶೂಟಿಂಗ್ ಬರ್ತೀನಿ ಅಂತೆ. ಎವ್ರಿ ಮಿನಿಟ್ is ಮನಿ ಅಲ್ಲಿ.
ಹ್ಞೂ ಕೊಡ್ತಾ ಇರುತ್ತಲ್ಲಿ.
ತಪ್ಪಾಯಿತು, ಕೈ ಕಾಲು ಹಿಡ್ಕೊಳ್ಳೋದು ಉಂಟೆ. ಮೊದಲು ಅವ್ನ ಮ್ಯಾನೇಜರ್ ಡಿಸ್ಮಿಸ್ ಮಾಡಿ ಆಮೇಲೆ ಬರ್ತೀನಿ ಅಂದೆ. ತೆಗೆದಾಕಿದ್ರು ಕೆಲಸದಿಂದ. ಬೆಳಗ್ಗೆ ಹೋದೆ, ತಟ್ಟೆ ತುಂಬ ತಟ್ಟೆ ಕಟ್ಕೊಂಡು ಎಲ್ರಿಗೂ ಕೊಟ್ಕೊಂಡು ಓಡಾಡ್ತಾಯಿದ್ರು. ನಾನು ಹೇಳಿದೆ, ಇದಕ್ಕೆ ಎಷ್ಟು ಖರ್ಚಾಗುತ್ತೆ, ಎಂಟೈರ್ ಸೆಟ್ಗೇನೆ ಕೊಡಿ ನೀವು, ಸೌತೆಕಾಯಿ ಎಷ್ಟು ಖರ್ಚಾಗುತ್ತೆ, ನಾನೇ ಕೊಡ್ತಿದ್ದೆ. ಆ ಗೌರವ ಬೇಡ ಆರ್ಟಿಸ್ಟ್ಗಳಿಗೆ, ಮರ್ಯಾದೆ ಬೇಡ. ಏನು ನಾವೇನು ಸಣ್ಣ ಆರ್ಟಿಸ್ಟ್ಗಳು ಅಂತ ತಿಳ್ಕೊಂಡ್ರೆ ದೊಡ್ಡ ಆರ್ಟಿಸ್ಟ್ಗೆ ಪ್ರಶ್ನೆ ಅಲ್ಲ, ಮನುಷ್ಯರು ರೀ. ನಾನು ನೋಡ್ರಿ, ನಿಮ್ಮ ಇಂಡಸ್ಟ್ರಿ ಇಲ್ದಿದ್ರೂ ಪರವಾಗಿಲ್ಲ, ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ನಾವು ಬದುಕೋದಿಲ್ಲ. ಆ ಥರ ಎರಡು ಮೂರು ಘಟನೆ ಆದಮೇಲೆ ಇಡೀ ಇಂಡಸ್ಟ್ರಿ ನನ್ನ ಆ ಭಯದಲ್ಲಿ ನೋಡ್ತಿದ್ರು, ಪ್ರೀತಿ ಇತ್ತು. ನಾನು ಹಾಕೋಬೇಕಾದ್ರೆ ಗೊತ್ತಿದೆ ಸರ್ ನಿಮ್ದೆಲ್ಲನೂ, ದಯಮಾಡಿ ಡೇಟ್ಸ್ ಕೊಟ್ಬಿಡಿ. ಒಬ್ರಿಗೆ ಡೇಟ್ ಕೊಟ್ಟಿದ್ದೆ ಹಿಂಗೆ ಯಾಮಾರಿಸಿದ್ದಕ್ಕೋಸ್ಕರ, ಹೆಸರು ಹೇಳೋದು ಬೇಡ, ದುಡ್ಡು ಕೊಟ್ಟಿರಲಿಲ್ಲ. ಯಾವುದೋ ಒಂದು ಫೆಬ್ರವರಿ ಟೈಮ್ನಲ್ಲಿ ಬಂದ ಅವನು, ಶೂಟಿಂಗ್ ಬೇಕು ಸರ್ ಡೇಟು, ಹಾಂ ಎಷ್ಟು ದಿವಸ, ಅವ್ನು ಹಿಂದಿನ ಸಿಟ್ಟಿತ್ತು ನನಗೆ, ಇರಲಿ ಅಂತ ನಾನೇ ಬೇಕು ಅಂತ ಡೈರೆಕ್ಟರ್ ಹಾಕ್ಕೊಂಡಿದ್ರು. ಎಷ್ಟು ದಿವಸ? ಏಳು ದಿವಸ ಬೇಕು. ಓಕೆ ತೊಗೊಳ್ಳಿ ಸರ್. ಯಾವಾಗ ಅಂತ? ಫೆಬ್ರವರಿ ಕೊನೆ ವಾರದಲ್ಲಿ. ಹಾಂ ಬರ್ಕೊಬಿಡು. ಅವನು ಇದನ್ನು ತಂದಿಲ್ಲ, ಕ್ಯಾಲೆಂಡ್ರ್ ತಂದಿಲ್ಲ, ಡೈರಿನಲ್ಲಿ ಸುಮ್ಮನೆ ಬರ್ಕೊಳ್ಳೋದು. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮಾರ್ಚ್ ಒಂದು ಎರಡು ಅಂತ ಹೇಳಿದೆ. ಬರ್ಕಂಡ, ಸೈನ್ ಹಾಕ್ಸ್ಕೊಂಡು ಹೋದ. ಫೆಬ್ರವರಿ ಎಷ್ಟು ದಿವಸ ಇರುತ್ತೆ? ಏಳು ದಿವಸ ಕೊಟ್ಟೆ, ಕೊಟ್ಟಿರೋದೇ ನಾಲ್ಕು ದಿವಸ ನಾನು. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಿಲ್ಲ, ಮೂವತ್ತಿಲ್ಲ, ಮೂವತ್ತೊಂದಿಲ್ಲ, ಒಂದು ಎರಡು.
ಒಂದು ಎರಡು.
ದಡಬಡ ಆಯಿತು. ಆಮೇಲೆ ಹೇಳಿದೆ, ಪರ್ ಡೇ ಇದಕ್ಕೆ ಎಕ್ಸ್ಟ್ರಾ ದುಡ್ಡು ಕೊಟ್ಟರು ಬರ್ತೀನಿ, ನೀವು ತೊಗೊಂಡಿರೋ ತಪ್ಪು, ಅವತ್ತು ಜ್ಞಾನ ಇರಲಿವ ನಿಮಗೆ? ಡೇಟ್ ಕೊಟ್ಟೆ ಕರೆಕ್ಟಾಗಿ ಏಳು ದಿವಸ ಕೊಟ್ಟಿದ್ದೀನಿಲ್ವ? ಕ್ಯಾಲೆಂಡರ್ ನೋಡ್ಕೊಳ್ಳೋದು ಬಂದರೆ ನಾನು ನಿಮ್ಮ ಮ್ಯಾನೇಜರು, ನಿಮ್ಮವ್ರು ಅಂಥವ್ರು, ಪ್ರೊಡ್ಯೂಸರಿಗೆ ಬೈದು ಆ ದುಡ್ಡು ಪರ್ ಡೇ ಇವಾಗ ಇಷ್ಟು ಕೊಟ್ಟರೆ ಅಡ್ಜಸ್ಟ್ ಮಾಡ್ತೀನಿ ಡೇಟ್ಸು ಅಂತ ವಸೂಲು ಮಾಡಿದ ಮೇಲೆ ಹೇಳಿದೆ, ಇದಕ್ಕೋಸ್ಕರ ನಿಮ್ಮ ಬುದ್ಧಿ ಕಲ್ಸೋಕ್ಕೋಸ್ಕರ ಹಿಂಗೆ ಮಾಡಿದ್ದು ನಾನು. ಅವತ್ತು ನೆಟ್ಟಿಗೆ ದುಡ್ಡು ಕೊಟ್ಟಿದ್ದೀರಿ ನಾನು ಮಾಡ್ತಿದ್ನ. ಆಮೇಲೆ ಇನ್ಮೇಲೆ ಡೇಟ್ನ ಕರೆಕ್ಟಾಗಿ ಕ್ಯಾಲೆಂಡರ್ ಇಟ್ಕೊಂಡು ಹೋಗಿ ಬುಕ್ ಮಾಡ್ಕೊಂಡು ಬನ್ನಿ. ನಮ್ಮದ್ರಲ್ಲಿ ಮೂವತ್ತೊಂದು ದಿವಸ ಎಲ್ಲ ತಿಂಗಳು ಇರುತ್ತೆ, ನಿಮ್ಮದ್ರಲ್ಲಿ ಇರಲ್ಲ. ಅವೆಲ್ಲ ಬೇಕು ಅಂತ ಮಾಡಿದ್ದಲ್ಲ, ಕೊಬ್ಬಗಲ್ಲ, ದೂರ. ಇವತ್ತು ಸರಳ, ಎಷ್ಟು ಬೇಕಾದ್ರೂ ನಾನು ನಾಟಕ ಕರಿ ಇವಾಗ ಹೋಗ್ತೀನಿ, ದುಡ್ಡು ಹಾಕ್ಕೊಂಡು ಬಂದು ಮಾಡಿದೆ ರೀ. ಮದ್ರಾಸಿಂದ ಫ್ಲೈಟ್ ಹಾಕ್ಕೊಂಡು ಬಂದು ಪ ನಾಟಕ ಮಾಡೋಗಿದ್ದೀನಿ, ಬಾ ಬಾಂಬೆಯಿಂದ ಫ್ಲೈಟ್ ಹಾಕ್ಕೊಂಡು ಹೈದ್ರಾಬಾದ್ ಶೂಟಿಂಗ್ ಅಲ್ಲಿಂದ ಬಂದು ಹೋಗಿದ್ದೀನಿ.
ಓ,
ಖರ್ಚು ಮಾಡ್ಕೊಂಡು ನಾಟಕದ ಪ್ರೀತಿ, ತಂಡದ ಪ್ರೀತಿ, that is a different
ಅದು ಅಲ್ಲಿ ದುಡ್ಡು ಕಾಸು ಯೋಚನೆ ಮಾಡೋಂಗಿಲ್ಲ ಅಲ್ಲಿ.
ಕಮಿಟ್ಮೆಂಟ್.
ಹ್ಞೂ
ಆಮೇಲೆ ಅವ್ರನ್ನ ನಾನು ಮೇಲೆ ಕೆತ್ಕೋಬೇಕು, ನಡೆಸ್ಬೇಕು ಸಂಸ್ಥೆ ನಂದು. ನನಗೆ ಜೀವ ಕೊಟ್ಟ ಜಾಗ, ನನಗೆ ಅನ್ನ ಕೊಟ್ಟ ಜಾಗ, ಆತ್ಮಸಾಕ್ಷಿಗೆ ತೃಪ್ತಿ ಸಿಗುತ್ತೆ ನನಗೆ. ಈಗಲೂ ಹಂಗೆ ಮಾಡ್ತಾಯಿದ್ದೀನಿ. ಈಗ ನಾಟಕ ಹೋಗಿ ನನ್ನ ಕಾರಲ್ಲಿ ಹೋಗ್ತೀನಿ, ನಾನು ಮಾಡ್ತೀನಿ ಪಾತ್ರ. ಅವರಿಗೆ ನಾನೇ ಒಂದಷ್ಟು ಯಾವ್ದಾನ ತಿಂಡಿದೆಲ್ಲ ಬಿಲ್ ಕೊಟ್ಬಿಟ್ಟು, ಆಮೇಲೆ ಯಾರನ್ನ ಸಿಕ್ಕಿದ್ರೆ ಗುಂಡು ಗಿಂಡು ಹಾಕ್ತೀರೇನಪ್ಪ ಅಂತ ಹೇಳಿ ಆ ಡ್ರಿಂಕ್ಸ್ ಏನಾರು ಮಾಡಿದ್ರೆ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರ ಹತ್ರ ಇರಲ್ಲ, ಆ ಕೆಟಗರಿ ಜನ ಅಲ್ವಲ್ಲ, ಮಾಡಿಸ್ಬಿಟ್ಬಿಡ್ತೀನಿ. ಖುಷಿ. ನಾನು ಕೂತಿದ್ದು ಅವ್ರ ಜೊತೆ ಹರಟೆ ಹೊಡ್ಕೊಂಡು, ನನ್ನ ಜೊತೆಲಿ ಟೀವ್ರು ಬರ್ತಾರೆ, ಅವೆಲ್ಲ ಫಿಕ್ಸ್ ಆಗಿರುತ್ತೆ ಅಂತ ಮನಸ್ಸಿನಲ್ಲಿ ಇಟ್ಕೊಂಡೇ ಬರ್ತಾರೆ ಅವರು. ಸೊ ನಾನು ಡೈರೆಕ್ಟ್ರಿಗೆ ಹೇಳ್ಬಿಡ್ತೀನಿ, ಇಲ್ಲಿ ಹೆಣ್ಮಕ್ಳನ್ನೆಲ್ಲ ಒಂದು ರೂಮಿಗೆ ಕಳಿಸ್ಬಿಡಿ, ಒಟ್ಟಿಗೆ ಇವರಿಗೆಲ್ಲ ನಾನು ಕಾಕ್ಟೈಲ್ ಪಾರ್ಟಿ ಅರೇಂಜ್ ಮಾಡ್ತೀನಿ. ಹೀಗೇನು ಸರ್, ಯಾರೋ ಒಬ್ಬ ಎಮ್ ಎಲ್ ಎಗೋ ಇನ್ನೊಬ್ಬರು ಎಕ್ಸ್ ಎಮ್ ಎಲ್ ಎಗೋ ಹೇಳಿದ್ರೆ ಅಲ್ಲಿ ಮಾಡ್ತಾರೆ ಹೋದಾಗ ನಾನು ನನ್ನ ಹೆಸರ ಮೇಲೆ ಅವ್ರ ಜೊತೆ ಊಟ ಮಾಡ್ಕೊಂಡು, ಯಾರು ಕೂಡ ನ್ಯೂ ನ್ಯೂ ಸೆನ್ಸ್ ಕ್ರಿಯೇಟ್ ಮಾಡ್ಕೊಬೇಡಿ ಅಷ್ಟೇ. ನಾನ್ ವೆಜ್ ತಿನ್ನೋರು ನಾನ್ ವೆಜ್ ತಿನ್ನಿ, ವೆಜ್ ವೆಜ್ ತಿನ್ನೋರು ವೆಜ್ ತಿನ್ನೋರು. ಅವ್ರಿಗೆ ಇನ್ನೂ ಬೈತೀನಿ, ಇಷ್ಟು ದೂರದಿಂದ ಕಲಾವಿದರು ಬಂದವರು ಏನಾದರೂ ಒಂದಿಷ್ಟು ಕೊಟ್ಟು ಕಳಿಸ್ರಿ ಅಂತ ಅಂದ್ರೆ ಕವರ್ಗಳಿಗೆ ಒಂದಿಷ್ಟು ಇಷ್ಟು ಹಾಕಿ ಕೊಟ್ಟು ಕಳಿಸ್ತಾರೆ. ನನಗೇನು ಕೊಡಬೇಡಿ, ಕೊಟ್ಟು ನನಗೂ ಕೊಡೋದನ್ನು ಅಲ್ಲಿಗೆ ಸೇರಿಸಿ ಬೇಕಾರೆ ಅಂತ ಹೇಳಿ ಕೊಡಿಸ್ಬಿಡ್ತೇನೆ.
ಏಯ್ಟೀಸ್ ನೈಂಟೀಸ್ ಹೆಂಗೆ ಟೈಮ್ ಮ್ಯಾನೇಜ್ ಮಾಡಿದ್ರಿ ಸಿನಿಮಾಗೆ? ಯಾಕಂದ್ರೆ ಯಾವ ಸಿನಿಮಾದಲ್ಲಿ ನೋಡಿದ್ರು ಇರ್ತಿದ್ರಿ ಈ ಕಡೆ ಮಾ
ದಿನಕ್ಕೆ ಎರಡು ಅಥವಾ ಮೂರು ಸಿನಿಮಾ ಮಾಡ್ತಿದ್ದೆ ಒಂದು ಕಾಲದಲ್ಲಿ. ಆರರಿಂದ ಎರಡು, ಆರರಿಂದ ಒಂದು, ಎರಡರಿಂದ ಆರು, ತಿರ್ಗಾ ಏಳರಿಂದ ಒಂದು ಗಂಟೆ ರಾತ್ರಿ, ಹಿಂಗೆ ಕಂಟಿನ್ಯೂ. ಅಂದರೆ ಒಂದೇ ಕಡೆ ಇದ್ದರೆ ಶೂಟಿಂಗು.
ಹ್ಞೂ ಬೆಂಗಳೂರೇ
ಈಗ ಬೆಂಗಳೂರಿನಲ್ಲೇ ಮೂರು ಪಿಕ್ಚರ್ದು ನಂದು ಅಡ್ಜಸ್ಟ್ಮೆಂಟ್ ಇದ್ದರೆ ಅವ್ರಿಗೆ ಹೇಳ್ತೀನಿ, ನೀವು ಮಾಡ್ಕೊಳಕ್ಕೆ ನನ್ನ ಹಾಕಿ ಕೊಡೋಕ್ಕೆ ಡೇಟ್ ಕೊಡ್ತೀನಿ, ಬ್ಯುಸಿ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ, ಪಾತ್ರ ಬಂತು ಖರ್ಚುಕಟ್ಟ ಮಾಡಿಕೊಡ್ತೀನಿ ಅಂತ. ಈ ಕಾರಲ್ಲಿ ಹೋಗ್ಬೇಕಾದ್ರೆ ಬಟ್ಟೆ ಚೇಂಜ್ ಮಾಡ್ಬೇಕು, ಮೇಕಪ್ ಒಂದೇ ಇರ್ತೈತಲ್ಲ ಎಲ್ಲ.
ಕಾರಲ್ಲಿ ಹೋಗ್ತಾ ಚೇಂಜ್ ಡ್ರೆಸ್
ಶಿಫ್ಟಿಂಗ್ ಎಲ್ಲ ಒಂದು ಕಡೆ ಇಲ್ಲಿ ಕಂಠೀರವದಿಂದ ಇದಕ್ಕೆ ಬರಬೇಕಾಗತ್ತೆ, ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಅವ್ರ ಡ್ರೆಸ್ ತೊಗೊಂಬಂದು ಅಂತ ಹೇಳ್ಬಿಟ್ಟು ಹಾಗೆ ಮಾಡ್ತಿದ್ದೆ. ಅದು ಪಿಕ್ಚರು. ಅದಾದಮೇಲೆ ರಾಜಕಾರಣನೂ ಮಾಡ್ಕೊಂಡು ಮಾಡ್ತಿದ್ದೆ, ಅದಾದಮೇಲೆ ಸೀರಿಯಲ್ಲೂ ಮಾಡ್ಕೊಂಡು ಮಾಡ್ತಿದ್ದೆ. ಇಷ್ಟೂ ನಾನು ಹೇಳ್ತಿರೋದು ಇಷ್ಟೂ ವರ್ಷ ಒಂದನ್ನು ನಿಲ್ಲಿಸಿಲ್ಲ.
ನಿಲ್ಸಿಲ್ಲ, ಕರೆಕ್ಟ್. ಕೆಲವರು ಒಂದು ಕ್ಷೇತ್ರ ಮುಗಿಸಿ ಇನ್ನೊಂದು ಯಾವುದಕ್ಕೋ ಬರ್ತಾರೆ,
ಅಲ್ಲ, ಅದೇನೋ ಬ್ಯುಸಿ ಆದ ತಕ್ಷಣ ಇನ್ನೊಂದು ಬಿಟ್ಬಿಡ್ತಾರೆ.
ಬಿಟ್ಬಿಡ್ತಾರೆ.
ಅವ್ರು ದುಡ್ಡು ಜಾಸ್ತಿ ಶಿಕ್ಷಣ ಅದಕ್ಕೆ ಹೋಗ್ತೀವಿ. ಈಗ ನಾಟಕ ಮಾಡ್ತಿದ್ದವ್ರಿಗೆ ವೇದಿಕೆ ಸಿಕ್ಕಿದ ತಕ್ಷಣ, ಸೀರಿಯಲ್ ಸಿಕ್ಕಿದ ತಕ್ಷಣ ನಾಟಕ ಬಿಟ್ಬಿಡ್ತಾರೆ, ಸೀರಿಯಲ್ ಸಿನಿಮಾಕ್ಕೆ ಹೋಗ್ತಾರೆ, ಸೀರಿಯಲ್ ಬಿಟ್ಬಿಡ್ತಾರೆ. ಹೀಗೆ ನಂದದಲ್ವಲ್ಲ, ನಾನು ಅಲ್ಲೂ ಪ್ರೀತಿಸ್ತಾರೆ, ಇಲ್ಲೂ. ಈಗ ನಂದು ಸಾಮಾರ್ದು ಐವತ್ತು ವರ್ಷ ಹತ್ತತ್ರ ಆಗ್ತಾ ಬಂತೇನೋ ಸರ್, ಐವತ್ತು ವರ್ಷ ಅಲ್ಲ, ನಲವತ್ತೆರಡು ನಲವತ್ತಾರು ವರ್ಷನೂ ಆಗ್ತಾ ಬಂದಿದೆ ನನ್ನ ಫೀಲ್ಡು.
ನಾಟಕ ಹಾಂ ಅಭಿನಯ
ಅಭಿನಯ ಅಭಿನಯದ ದೃಷ್ಟಿಗೆ ಬಂದಾಗ ರಾಜಕಾರಣದ ಲೇಟು. ಇವತ್ತಿನವರೆಗೂ ಕೂಡ ಸಾರ್ವಜನಿಕರ ಜೊತೆಲಿ ಇದ್ದೀನಿ. ಹೀರೋಗಳನ್ನ ಬಿಟ್ಟರೆ ಅಷ್ಟು ಪಾಪ್ಯುಲರ್ ನಾನೇ ಇದ್ದೀನಿ ಅಂತಂದ್ರೆ ಏನರ್ಥ? ಇವತ್ತು ನನ್ನ ಜೊತೆ ಬನ್ನಿ, ಉತ್ತರ ಕರ್ನಾಟಕದಲ್ಲಿ ಸಾವಿರಾರು ಜನ ಹುಚ್ಚೆದ್ದು ಅಭಿಮಾನಿಗಳಿದ್ದಾರೆ. ಸಿನಿಮಾ ಮಾಡ್ತಾ ಇಲ್ಲ ಈಗಾಗಲೇ ನಾನು ಸುಮಾರು ದಿವಸದಿಂದ, ಹೌದಾ? ಆದರೆ ಟಿ ವಿ ಮಾಡ್ತಿರ್ತೀನಿ, ಟಿ ವಿಯಿಂದ ಅವ್ರ ಮನೆಗಳಿಗೆ ಹೋಗ್ತಿರ್ತೀನಿ. ಅದು ಇಲ್ಲ, ಸಿನಿಮಾ ಮಾಡ್ತಿಲ್ಲ ಬಿಟ್ಬಿಡಿ, ಆ ಸಿನಿಮಾದ ಪಾಪ್ಯುಲಾರಿಟಿ ಬಿಟ್ಬಿಡಿ. ಟಿ ವಿನಲ್ಲಿ ಒಂದು ಮಾಡ್ತಿದ್ರೆ ಅಡುಗೆ ಮನೆಗೆ ಹೋಗ್ತೀನಿ ನಾನು ಸೀದಾ, ನಾಟಕ ಆಡ್ತಿರ್ತೀನಿ, ಹೋರಾಟಕ್ಕೆ ಹೋಗ್ತೀನಿ, ಭಾಷಣ ಮಾಡೋಕ್ಕೆ ಹೋಗ್ತೀನಿ, ಫಂಕ್ಷನ್ಗಳಿಗೆ ಹೋಗ್ತೀನಿ. ನಾನು ಜೀವಂತವಾಗೇ ಇದ್ದೀನಿ ಎಲ್ಲ ಕಡೆಯೂ. ಮುಖ್ಯಮಂತ್ರಿ ಚಂದ್ರು ಒಬ್ಬನೇ ಈ ಏಜಲ್ಲಿ ಇಷ್ಟೂ ಕಾರ್ಯಕ್ರಮ ಮಾಡ್ಕೊಂಡು ಇಷ್ಟೂ ಪಾಪ್ಯುಲರ್ ಆಗಿರೋನು.
ಈಗ ನಮ್ಮ ಆರ್ಟಿಸ್ಟ್ಗಳು ಇವಾಗಿದ್ದಾರೆ, ಡಿಸ್ಕಾರ್ಡ್ ಆಗಿರ್ತಾರೆ, ಈ ಲೆವೆಲ್ಗೆ ಇರಲ್ಲ, ನಾನು ಆ್ಯಕ್ಟಿವ್ ಇರಲ್ಲ.
ಆ್ಯಕ್ಟಿವ್ ಇರಲ್ಲ ಒಂದು ಹಂತ ಆದಮೇಲೆ.
ನಾನು ಯಾವುದೋ ಒಂದು ಸಭೆಗೆ ಹೋದಾಗ ಹೀರೋ ಸಿದ್ದರಾಮಯ್ಯ ಹಿಂಗೆ ಚಪ್ಪಾಳೆ ಹೊಡೆದಂಗೆ ನನಗೂ ಹೊಡಿತಾರೆ. ಲೀಡ್ರು ಬೇರೆ, ನಾನು ಎಮ್ ಎಲ್ ಎ ಆಗಿದ್ದೆ. ಆಮೇಲೆ ಭಾಷಣ ಮಾಡೋಕ್ಕೆ ನಿಂತ್ಕೊಂಡ್ರೆ ಭಾಷಣ ಕೇಳೋಕೆ ನಿಂತ್ಕೋತಾರೆ ಜನ. ಏನೋ ಉಡಾಫೆ ಮಾಡೋಗ್ತಾನೆ ಅಂತೆಲ್ಲ ಚಂದ್ರು ಅಂದ್ರೆ ಏನೋ ಒಂದು ಏನೋ ಇಡ್ತಾಂತಾರೆ ಬತ್ತಿ ಅನ್ನೋ ಥರದಲ್ಲಿ ಕಾಯ್ತಿರ್ತಾರೆ ಅವರು. ಆಕರ್ಷಣೀಯವಾಗಿ
ಮತ್ತು ಆ ವಾಗ್ಮಿತನ ಇದೆ ನಿಮಗೆ, ವಿಷಯ ಇದೆ.
ವಿಷಯ ಇಲ್ಲದೆ ಮಾತಾಡೋದಿಲ್ಲ ನಾನು. ಸಬ್ಜೆಕ್ಟು ರಾಜಕಾರಣಕ್ಕೆ ಹೋದ್ರೆ ರಾಜಕೀಯ, ಟೀಕೆ ಮಾಡೋಕ್ಕೆ ಹೋದ್ರೆ ಟೀಕೆ, ಪಕ್ಷದ ಸಿದ್ಧಾಂತದ ವಿಚಾರ ಬಂದಾಗ ಅವ್ರ ಪ್ರಣಾಳಿಕೆ ಓದಿರ್ತೀನಿ, ನನ್ನ ಪ್ರಣಾಳಿಕೆ ಓದಿರ್ತೀನಿ, ನಾವೇನು ಮಾಡಿದ್ದೀವಿ ನೀವೇನು ಮಾಡಿದ್ದೀರಿ ತೋರಿಸಿ ಅಂತ ಹೇಳಕ್ಕೆ ಶುರು ಮಾಡ್ತೀನಿ. ಆಮೇಲೆ ಸುಲಭನಾಗಿ ಗ್ರಾಸ್ ಮಾಡೋ ಶಕ್ತಿ ಇದೆ ನನಗೆ.
ಹ್ಞೂ
ಅವನೇನೋ ಹೇಳ್ದ, ಅವ್ನು ತಪ್ಪು ಹುಡ್ಕೊಂಡು ಅಲ್ಲೇ ಶುರು ಮಾಡ್ತೀನಿ ನಾನು ಅದನ್ನು. ನಿನ್ನ ಅದು ಟೇಕ್ ಆಫ್ ಮಾಡ್ತೀನಿ ಅಲ್ಲಿಂದಲೇ ಜನಕ್ಕೆ ಓಹ್ ಅನ್ನೋ ಥರ ಆಗಿದೆ.
ಅದೇ ನಿಮ್ಮ ಸ್ಟಾರ್ಟಿಂಗ್ ಪಾಯಿಂಟು.
ಮೊನ್ನೆ ಎಲ್ಲ ಒಂದು ಕಡೆ ಮಾಡಿದೆ, ತಮಾಷೆಗೆ ಹೇಳಿದೆ, ಬಟ್ ಅದು ವೈರಲ್ಲೂ ಆಯಿತು, ಪಾಪ ಅವ್ರಿಗೂ ಬೇಜಾರಾಯಿತು. ದರ್ಶನ್ ಜೊತೆ ನಾ ಈ ಸಿನಿಮಾಕ್ಕೆ ಹೋಗ್ಬಿಟ್ಟಿದ್ದೆ, ಯಾವುದೋ ಒಂದು ಕ್ಯಾಂಪೈನು ಇವ್ರ ವಿರುದ್ಧ, ಕುಮಾರಸ್ವಾಮಿ ಅವ್ರ ವಿರುದ್ಧ, ಯಾರೋ ಚಂದ್ರು, ಸ್ಟಾರ್ ಚಂದ್ರು. ಹಾಗೇನಕ್ಕೋ ಬಂತು. ಕೊನೆಗೆ ಒಂದು ಮಾತಾಡಿದೆ, ಜನ ನೋಡಿದ್ರು ಭಾಳ ಚಪ್ಪ ಹೊಡೆದ್ರು ನನಗೆ. ಅವ್ನು ಮಾತಾಡೋಕ್ಕೆ ಬರೋದಿಲ್ಲ ನಮ್ಮ ಇವನಿಗೆ ಸರಿಯಾಗಿ. ಅದಕ್ಕೆ ಹೇಳಿದೆ, ಅಲ್ಲಪ್ಪ ಏನಿದು ನಿಮ್ಮ ಮೂರ್ನೂರಿಗೆ ಸ್ವಲ್ಪನಾದರೂ ಬುದ್ಧಿ ಬೇಡವಾ? ರಾಮನಗರನು ನನಗೆ ಬೇಕು, ಚನ್ನಪಟ್ಟಣನೂ ನನಗೆ ಬೇಕು, ನನ್ನ ಕುಟುಂಬಕ್ಕೆ ಬೇಕು, ಮಂಡ್ಯನೂ ನನಗೆ ಬೇಕು, ಹಾಸನನೂ ನನಗೆ ಬೇಕು, ಏನ್ರಿ ಇದು ರಾಜಕಾರಣ, ನೀವೆಲ್ಲ ಹೆಂಗಿದ್ದೀರಿ, ಯಾಕಿದ್ದೀರಾ ಅನ್ನೋ ಥರ ಬೈದೆ. ಆವಾಗ ಹೂ ಅಂತ ಕಿರ್ಚ್ಕೊಂಡ್ರು. ಲಿಂಕ್ ಮಾಡಿದೆ ಎಷ್ಟಂದರೆ ಕುಮಾರಸ್ವಾಮಿಗೂ ಎಮ್ ಎಲ್ ಎ ಆಗಬೇಕು, ಇದು ರೇವಣ್ಣ ಎಮ್ ಎಲ್ ಎ ಆಗಬೇಕು, ಬ ಭವಾನಿ ಆಗಬೇಕು, ಗೀತನತ್ರ ಆಗಬೇಕು, ನಿಖಿಲ್ ಆಗಬೇಕು, ಪ್ರಜ್ವಲ್ ಆಗಬೇಕು, ಇವ್ರು ಆಗಬೇಕು, ದೇವೇಗೌಡರು ಆಗಬೇಕು, ಈಗ ಮಂಜುನಾಥ್ ಆಗಬೇಕು. ನಿಖಿಲ್ ಹುಟ್ಟಿರೋ ಮಗುಗೆ ಏಜ್ ಬಾರ್ ಕಡಿಮೆ ಮಾಡಿಸ್ಬಿಟ್ಟು ನಿಲ್ಲಿಸ್ಬಿಡಕ್ಕೆ ಹೇಳಿ ಅಂತ ಅಂದೆ. ಇಪ್ಪತ್ತೈದು ವರ್ಷ ಇಪ್ಪತ್ತೆರಡು ವರ್ಷ ಬೇಕು ಅಂತ ಏನಿಲ್ಲ, ಈಗ ಇಪ್ಪತ್ತೆರಡು ತಿಂಗಳು ಮಗು ಕೂಡ ನಿಂತ್ಕೋಬೋದು ಅಂತ ಹೇಳಿದ್ರೆ ಅವನು ನಿಲ್ಲಿಸ್ಬಿಡ್ತಾರೆ ಅವರು. ಅಂದರೆ ಕುಟುಂಬಕ್ಕೆ ಸೀಮಿತ ಈ ರಾಜ್ಯಗಳೆಲ್ಲ ಮಾಡಿದ್ರಲ್ಲ, ನೀವು ಓಟ್ ಹಾಕ್ತಿರಲ್ಲ, ನಿಮಗೆ ನಿಮ್ಮಲ್ಲಿ ಯಾರೂ ಇಲ್ವಾ ಅಂತ. ಅದು ಅವ್ರ ಮೇಲೆ ದ್ವೇಷ ಅಲ್ಲ ನನಗೆ, ಗೆದ್ದಿದ್ದವರೇ ಕೊನೆಗೆ. ಹಾಗೆ ಅಷ್ಟು ಧೈರ್ಯ ಇದೆ ನನಗೆ ಅಷ್ಟೇ, ತಲೆ ಕೆಡಿಸ್ಕೊಳಕ್ಕೆ.
ಈ ಹಣ ನೀವು ತಗೊಂಡ್ಬರೋ ಬದಲು ನಿಮ್ಮ ಮಗನ ಕೈನಲ್ಲೇ ಕಳಿಸಬಹುದಾಗಿತ್ತು. ಯಾಕೆ? ಇನ್ನೊಂದು ಕೆನ್ನೆ ಬಾಕಿ ಉಳಿದಿತ್ತು, ಅದಕ್ಕೂ ಕೊಟ್ಟು ಕುತ್ತಿಗೆ ಹಿಡಿದು ಆಚೆ ತಳ್ತಾ ಇದ್ದೆ.
ಐವತ್ತು ಮಠ ನನಗೆ ಮನುಷ್ಯನನ್ನಾಗಿ ಮಾಡಿರೋದು ಕುಟುಂಬ ಮತ್ತು ಊರಿನ ಜನ, ಅದಲ್ಲದೆ ನನ್ನ ಬಡತನದ ಅನುಭವಗಳು, ಅದಾದಮೇಲೆ ನರಸಿಂಹಯ್ಯನವರ ಇನ್ಸಿಡೆಂಟ್ಸ್ಗಳು, ಅದಾದಮೇಲೆ ರಾಮಕೃಷ್ಣ ಹೆಗ್ಡೆಯವರ ಸಹವಾಸ ಚೀಫ್ ಮಿನಿಸ್ಟರ್ ಆದಾಗ ನಾಲ್ಕು ವರ್ಷ ಅವ್ರ ಜೊತೆಯಲ್ಲಿ, ಅವರ ಮಂತ್ರಿಮಂಡಲದ ಜೊತೆಯಲ್ಲಿ ಕೆಲಸ ಮಾಡಿದ್ನಲ್ಲ ಅದು. ಆಮೇಲೆ ಸಾಮಾನ್ಯ ಜ್ಞಾನ ಎಲ್ಲವನ್ನು ಕಾನ್ಸ್ಟಿಟ್ಯೂಷನ್ನು ಓದಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗತಕ್ಕಂಥ ಸ್ಥಿತಿಗೆ ತಂದಿದ್ದ ಅವ್ರುಗಳು ಎಲ್ಲನೂ. ಅಲ್ಲಿ ಅವನು ಭೇಟಿ ಮಾಡ್ತಿದ್ದ ಯಾರು, ಜಾಲಪ್ಪನವರು, ದೇವೇಗೌಡರು, ಜೆ ಎಚ್ ಪಟೇಲರು, ಎಸ್ ಆರ್ ಬೊಮ್ಮಾಯಿ, ಅವ್ರ ಪುಸ್ತಕಗಳು ಇಟ್ಕೊಂತಿದ್ದು ನೋಡಿದೆ. ಕಾನ್ಸ್ಟಿಟ್ಯೂಷನ್ ಪಕ್ಕದಲ್ಲೇ ಇಟ್ಕೊಂಡಿರೋರು, ಓದ್ತಿರೋರು, ರೆಫರ್ ಈ ಮಂತ್ರಿಗಳಾಗಿದ್ರಲ್ಲ ಇವರೆಲ್ಲ ಆವಾಗ.
ಇವರೆಲ್ಲ
ಏನು ಇವ್ರು ನಾಲೆಡ್ಜ್ ಏನು ಹಿಂಗೆ ಅಂತಂದರೆ ಆ ಹೌಸಿಗೆ ಬರ್ಬೇಕಾದ್ರೆ ಅವ್ರು ಓದ್ಕೊಂಬತ್ತಿದ್ದು ನೋಡಿದೆ, ತಯಾರಾಗಿ ಬರೋರು.
ತಯಾರಾಗಿ ಬರೋರು,
ಆಮೇಲೆ ಯಾ ಕಾನ್ಸ್ಟಿಟ್ಯೂಷನ್ ರೂಲ್ಸ್ ಹೇಳೋದಕ್ಕೆ ಎಲ್ಲೆಲ್ಲಿ ರೆಫರೆನ್ಸ್ ಇದೆಯೋ ಅದನ್ನು ನೋಡ್ಕೊಂಡು ಬರೋರು, ಕೋಟ್ ಮಾಡೋರು.
ಕೋಟ್ ಮಾಡೋರು. ಈ ಅಡ್ವೊಕೇಟ್ಸ್ ಹೇಳ್ತಾರಲ್ಲ, ಕೋಟ್ ಫುಲ್ ಕೋಟ್ ಮಾಡು.
ಹಾಂ, ಆಮೇಲೆ ನಾ ನಾಣಯ್ಯನವರು, ಕೊಡಗನವರು ಅದ್ಭುತವಾದ ಕೆ ಎಚ್ ಶ್ರೀನಿವಾಸು.
ಕೊಡಗ್ನೂರು.
ಆ ಥರದಲ್ಲಿ ನಾನು ಎಮ್ ಎಲ್ ಎ ಆದಾಗ ಈ ನಾಲೆಡ್ಜು ನನಗೆ ಬಂತು.
ಹ್ಞೂ
ರಂಗಭೂಮಿನಲ್ಲಿ ದಿಗ್ಗಜರ ಜೊತೆ ಪಾತ್ರ ಮಾಡ್ತಾ ಮಾಡ್ತಾ ತಪ್ಪು ತಪ್ಪು ಮಾಡೇನೆ ಹೆಸರು ಮಾಡಿದೆ. ಟಿ ವಿ ಹಂಗೆ ಸಕ್ಸಸ್ ಆಯಿತು, ಹಿಂಗೆ ಎಂಟ್ರಿ ಆದೆ. ಇವೆಲ್ಲವೂ ಪಾಠ ಕಲಿಸಿ ಇವತ್ತು ನಾನು ಮನುಷ್ಯನಾಗಿ ನಡವಳಿಕೆ, ನನ್ನ ನಡವಳಿಕೆನೇ ನನ್ನ ವಿದ್ಯಾಭ್ಯಾಸ, ನನ್ನ ಆಸ್ತಿ. ನನ್ನ ನಡವಳಿಕೆಯಿಂದ ಇವತ್ತು ನಿರಂತರವಾಗಿದ್ದೀನಿ ಎಲ್ಲದರಲ್ಲೂ. ಇಷ್ಟು ಸೆಲೆಬ್ರಿಟಿಯಾಗಿ ನಾನು ಬೇರೆ ಥರ ಬಿಹೇವ್ ಮಾಡ್ಬೋದಲ್ವ? ರಂಗಭೂಮಿಗೆ ಹೋದಾಗ ರಂಗಭೂಮಿ ನಟನಾಗಿರ್ತೀನಿ, ಅವ್ರ ಜೊತೆ ಹಂಗಿರ್ತೀನಿ.
ರಂಗಭೂಮಿ ಜೊತೆ ನಾನು ಸಿನಿಮಾ ಸ್ಟಾರ್ ಅಂತ
ನನ್ನ ಸಂಬಂಧ ನಾ ಅವ್ರ ಜೊತೆ ಒಳಗಡೆ ಅವ್ರು ತರಿಸೋ ಇಡ್ಲಿ ವಡೆ ಕಾಫಿನ ಬೈಟು ಕಾಫಿನೋ ಯಂತ್ರನೋ ಪೇಪರ್ ಕುಡ್ಕೊಂಡು ನೆಲದಲ್ಲೇ ಕೂತ್ಕೊಂಡು ಅವ್ರ ಜೊತೆ ಇರ್ತೀನಿ. ರಂಗಭೂಮಿಯವ್ರ ಜೊತೆಲಿ ಅವ್ರು ಮಾಡೋ ಮೆಟಡಾರ್ ವ್ಯಾನಲ್ಲಿ ನಾನು ಕೂತ್ಕೊಂಡು ಹೋಗ್ತೀನಿ. ಮಧ್ಯದಲ್ಲಿ ಒಂದಿಷ್ಟು ಜಾಗ ಸಿಕ್ಕಿರೋ ಅಲ್ಲೇ ಮಲಿಕೊಂಡು ಹೋಗಿ ಇಳ್ಕೊಂಡು ಹೋಗ್ತೀನಿ. ಅವರೆಲ್ಲಿ ಹೇಳ್ಕೊತಾರೋ ಅಲ್ಲೇ ಅವ್ರ ಜೊತೆಲೇ ಇರ್ತೀನಿ, ಅಲ್ಲೇ ಸ್ನಾನ ಮಾಡ್ತೀನಿ, ಸಿಕ್ಕಿದ್ದ ಅನುಕೂಲನೇ, ಇಲ್ದಿದ್ರಿಲ್ಲ. ಅವ್ರು ಯಾವ ಹೋಟ್ಲಿಗೆ ಕಡಿಮೆ ದುಡ್ಡಲ್ಲಿ ತಿಂಡಿ ತಿನ್ನಬೇಕು ಅಂತ ಯೋಚನೆ ಮಾಡ್ತಾರೆ, ನಾವು ಅಲ್ಲೇ ಹೋಗ್ತೀನಿ, ತಿನ್ಕೋತೀನಿ. ಟಿ ವಿಗೆ ಹೋದಾಗ ಅಲ್ಲಿ ಟಿ ವಿನಲ್ಲಿ ಇಷ್ಟು ದರಿದ್ರಾವಸ್ಥೆಯಲ್ಲಿ ನಾನು ಬಿಹೇವ್ ಮಾಡಿದ್ರೆ ಹಂಗೇನೆ ತಳ್ಳಾಕ್ಬಿಡ್ತಾರೆ ಅಂತ ಸ್ವಲ್ಪ ಬೆಟ್ರಾಗಿರ್ತೀನಿ. ಇದೆಲ್ಲ ಬೇಕು ಅಂತ ಹೇಳ್ತೀನಿ, ಊಟ ಬೇಕು ತಿಂಡಿ. ಸಿನಿಮಾಕ್ಕೆ ಹೋದ ತಕ್ಷಣ ಭಾರಿ ದೊಡ್ಡ ಮನುಷ್ಯನ ಮುಚ್ಕೊಂಡು ನಮಗೂ ಫ್ಲೈಟ್ ಹಾಕ್ರಪ್ಪ, ನಮಗೂ ಸ್ಟಾರ್ ಹೋಟ್ಲೇ ಬೇಕು ಅಂತೀನಿ. ಬೇಕಾಗಿರಲ್ಲ, ಮೇಂಟೈನ್ ಮಾಡ್ಬೇಕಲ್ಲ ಸ್ಟೇಟಸ್ನ.
ಸೊ ಅದು ಬೇಕಾ? ಅದು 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 ವರ್ಕ್ ಆಗುತ್ತಾ ಅದು ಕೆಲಸ?
ಅಲ್ಲ ಇಲ್ಲದೆ ಹೋದ್ರೆ ನನಗೆ ಎಲ್ಲಿ ಬೇಕಾದ್ರು ಯಾವ ಗುಂಪಿನಲ್ಲಿ ತಿರ್ಗಿ ಕಾರಲ್ಲ ಅಚ್ಚನೊಂದು ಕಾರ್ ಜೊತೆಲಿ ನನ್ನ ಕಳ್ಸೋಕೆ ಶುರು ಮಾಡಿಬಿಡ್ತಾರೆ, ಹೆಂಗು ಚಂದ್ರು ಸಬ್ಮಿಸಿವ್ ಆಗಿದಾರಲ್ಲ ಅಂತ ಅಂದ್ಬಿಟ್ಟು. ಫೆಸಿಲಿಟೀಸ್ ಕೊಡೋದು ಕೊಡಲೇಬೇಕಲ್ಲ, ನಾನು ಪಾಪ್ಯುಲರ್, ನನ್ನಿಂದ ನೀವು ದುಡ್ಡು ದುಡಿತಾ ಇದ್ದೀರಲ್ವ, ಆ ಥರದ ಲೆಕ್ಕಾಚಾರ.
ಹ್ಞೂ
ಅಂದರೆ ಬೇಕು ಅಂತ ಪರ್ಪಸ ಮಾಡೋದು, ನಿನಗೆ ಅನುಕೂಲ ಇದೆ ತಾನೆ, ನೀನು ಬೇರೆಯವ್ರಿಗೆ ಆಗ್ತಿಲ್ಲ ತಾನೆ, ನಂದೇನು ಸೌಲಭ್ಯ ಕೊಡು. ಅಂದರೆ ಏರೋಪ್ಲೇನ್ ಹೋಗೋಕ್ಕೂ ಸಿದ್ಧ, ಫೈವ್ ಸ್ಟಾರಲ್ಲಿ ಹೋಗೋಕ್ಕೂ ಸಿದ್ಧ, ಎಕ್ಸಿಕ್ಯೂಟಿವ್ ಕ್ಲಾಸ್ನಲ್ಲಿ ಹೋಗೋಕ್ಕೂ ಸಿದ್ಧ, ಥರ್ಡ್ ಕ್ಲಾಸ್ನಲ್ಲಿ ಲಾರಿನಲ್ಲಿ ಹೋಗೋಕ್ಕೂ ಸಿದ್ಧ ಇದ್ದೀನಿ ನಾನು, ಸೈಕಲಲ್ಲಿ
ಮೆ ಮೆಟಡರ್ ವ್ಯಾನಲ್ಲಿ ಸೆಟ್ಗಳ ಮಧ್ಯೆ ಕೂತ್ಕೊಂಡು ಹೋಗೋಕ್ಕೂ ರೆಡಿ.
ಸೆಟ್ಟಾಗಿಟ್ಟು ಹಾಕೊಂಡು ಅದ್ರ ಮೇಲೆ ದಿಂಬ ಹಾಕೊಂಡು ಮಲ್ಕೊಂಬಿಡ್ತೀನಿ ನನ್ನ ಪಾಡಿಗೆ ನಾನು. ಅವ್ರು ಎಲ್ಲಿ ಹೇಳ್ಕೊತಾರೆ ನೋಡ್ತೀನಿ, ನನಗೆ ಸಪ್ರೇಟ್ ರೂಮ್ ಬೇಕು ಅಂತ ಏನು ಹೇಳೋಕ್ಕಲ್ಲ. ಒಂದು ರೂಮಲ್ಲಿ ಐದೈದು ಜನ ಇರ್ಬೇಕಾದ್ರೆ ನಾನು ಒಬ್ಬ ಅಷ್ಟೇ, ನಿಮ್ಮ ಜೊತೆಲೇ ಇರ್ತೀನಿ. ನೀವು ಇಸ್ಬಿಟ್ಟು ಆಡ್ತೀರಿ, ನಾನು ಆಡ್ತೀನಿ ನಡ್ರಿ. ಹರಟೆ ಹೊಡಿಬೇಕು, ಹರಟೆ ಹೊಡಿ ನಡ್ರಿ. ಸರ್ ಬೆಳಗ್ಗೆನೇ ಇದ್ದು ಆರು ಗಂಟೆಗೆ ಹೋಗ್ಬೇಕು, ದೂರ ಇದೆ, ಬಸ್ ಹಿಡ್ಕೊಂಡು ಹೋಗ್ಬೇಕು ನಡ್ರಿ. ಏನು ಅಲ್ಲಿ ಭಾಳ ಪ್ರೀತಿಯಿಂದ ಮುಂದ್ಗಡೆಗೆ ಜಾಗ ಮಾಡಿಕೊಡ್ತಾರೆ ಅಷ್ಟೇ ನನಗೆ, ಆರಾಮಾಗಿ ಕೂತ್ಕೊಂಡು ಈ ಥರದ್ದು ಅಷ್ಟೇ ನನಗೆ. ಬಟ್ ಅನುಭವಿಸ್ತೀನಿ, ಅದನ್ನು ಆನಂದ ಅನುಭವಿಸ್ತೀನಿ. ನನಗೆ ಪೇಪರ್ನಲ್ಲಿ ಇಡ್ಲಿ ವಡೆ ಬಂದು ತಿನ್ನೋದು ಇವತ್ತು ಆನಂದ ಆಗುತ್ತೆ. ಕಟ್ಕೊಂಬಂದು ಬೀದಿನಲ್ಲಿ ಮಾ ಅದು ತಿನ್ನೋದು ಸಿಕ್ಕೋ ನಿಮ್ಮ ಲೀಮಿರಡಿ ಒಂದು ಊಟ ಸಿಗಲ್ಲ ನನಗೆ. ಬಟ್ ಹಾಗಂತ ಲೀಮಿರಡಿ ಊಟ ಬಿಡೋದಿಲ್ಲ, ಆ ಜಾಗಕ್ಕೆ ಹೋಗ್ಬೇಕು, ಅದು ಗೌರವ ಸಿಕ್ಕಿದಾಗ ಹಂಗೆ ತಿಂತೀನಿ, ಸ್ಟೇಟಸ್ ಅಂತ. ಇಷ್ಟಾಗಿ ಒಂದು ಹದಿನೈದು ಸತಿ ವಿದೇಶ ಪ್ರವಾಸ ಮಾಡಿದ್ದೀನಿ ಎಲ್ಲ ಥರದಲ್ಲೂ. ಇವತ್ತು ಡೌನ್ ಟು ಅರ್ತ್ ಇರ್ತೀನಿ. ಇವತ್ತು ನನ್ನ ಯಾವುದಾನ ಫೀಲ್ಡಲ್ಲಿ ನನ್ನನ್ನು ಕಪ್ಪು ಚುಕ್ಕೆ ಹುಡುಕಿ ನೋಡೋಣ ನೀವು.
ಹ್ಞೂ ಯಾವುದೇನೋ ವಿವಾದದಲ್ಲಿ ಮಧ್ಯದಲ್ಲಿ ಅದು ಎಷ್ಟು ಪಕ್ಷಗಳ ಜೊತೆ ಇದ್ದಾರೆ.
ಆಮೇಲೆ ಡ್ಯಾಶಿಂಗಾಗೂ ಮಾತಾಡ್ತೀನಿ, ಧೈರ್ಯವಾಗೂ ಮಾತಾಡ್ತೀನಿ, ಟೀಕೆನೂ ಮಾಡ್ತೀನಿ, ಯಾವುದೂ ಕೇರು ಮಾಡೋದಿಲ್ಲ. ರಾಜಕೀಯವಾಗಲಿ ಹೋರಾಟದ ವಿಚಾರ, ಯಾರು ನನ್ನ ಸರ್ಕಾರ ಬೈಬೇಕಾದ್ರೂ ಬೈತೀನಿ, ನಿಂದಿಸ್ತೀನಿ. ನನಗೆ ರೈಟ್ಸ್ ಇದೆ, ನಂದೇನು ಪ ವೈಯಕ್ತಿಕ ಇಲ್ಲ. ಆಮೇಲೆ ಎಲ್ಲ ಪಾರ್ಟಿನೂ ನೋಡ್ಬಿಟ್ಟಿದ್ದೀನಿ ನಾನು. ಒಂದು ಸತಿ ಎಮ್ ಎಲ್ ಎ ಅದೇ, ಎರಡು ಸತಿ ಎಮ್ ಎಲ್ ಸಿ ಅದೇ, ಎರಡು ಸತಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾದೆ ವಿತೌಟ್ ಬ್ಯಾಕಿಂಗ್.
ಕಾಂಚನ ಕಾಂಚನ ಮಿನುಗಿನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.